ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಕೈಗಾರಿಕಾ ಪ್ರದೇಶದಲ್ಲಿರುವ ಐಟಿಸಿ ಕಂಪನಿ ಅವರು ಕಂಪನಿಯ ಸಿಎಸ್ಆರ್ ನಿಧಿಯಿಂದ ಮೈಸೂರು ಜಿಲ್ಲೆ ಸೇರಿದಂತೆ ನಮ್ಮ ವರುಣಾ ಕ್ಷೇತ್ರದಲ್ಲೂ ಸಹ ಜನಪರವಾದ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಅವರ ಈ ಜನಪರ ಸೇವೆಗೆ ವರುಣಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಒಂದು ಮಾರ್ಗದರ್ಶನದಿಂದ ತುಂಬಾನೇ ಅಭಿವೃದ್ಧಿ ಕಾರ್ಯಕ್ರಮಗಳು ನೆರವೇರಿಸಿಕೊಟ್ಟಿದ್ದೀವಿ. ಇನ್ನು ಮುಂದೆನೂ ಅವರ ಒಂದು ಮಾರ್ಗದರ್ಶನದಿಂದ ಇಂಥ ಕಾರ್ಯಗಳನ್ನು ನೆರವೇರಿಸಬೇಕು ಅಂತ ಇದ್ದೀವಿ ನಾವು. ಧನ್ಯವಾದ ಎಲ್ರಿಗೂ.
ಕೇಳ್ಕೊಂಡಿದ್ವಿ, ಇವತ್ತು ಮಾಡಿದೆ. ಮತ್ತೆ ಕೂಡ್ನಳ್ಳಿ ಗ್ರಾಮದಲ್ಲಿ ನನ್ಗೆ ಗೊತ್ತಿದೆ, ಅಭಿವೃದ್ಧಿ ಕಾಮಗಾರಿಗಳು ಬೇಕಾದಷ್ಟು ಆಗ್ಬೇಕಾಗಿದೆ. ನಾವು ಬೇಕಾದಷ್ಟು ಮಾಡ್ಕೊಟ್ಟಿದೀವಿ. ಆದ್ರೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಇದ್ದೇ ಇರುತ್ತೆ, ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಅದಕ್ಕೆ ಒಂದು ಕೆಲಸ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಯಾವ್ದು ಕೆಲಸ ಮತ್ತೆ ಹುಟ್ಕೊಳ್ಳುತ್ತೆ. ಇವತ್ತು ಮಾಡಿರೋ ರೋಡು ಮತ್ತೆ ಹಲವಾರು ವರ್ಷಗಳಾದ್ಮೇಲೆ ಹಾಳಾಗೋಗುತ್ತೆ, ಮತ್ತೆ ಹೊಸದಾಗಿ ಮಾಡ್ಬೇಕಾಗುತ್ತೆ. ಹೀಗಾಗಿ ಅಭಿವೃದ್ಧಿ ಕ್ಷೇತ್ರ ಕಾಮಗಾರಿಗಳು ನಿರಂತರವಾಗಿರುತ್ತೆ. ಆದ್ರೂ ಕೂಡ ಬೇರೆ ಎಲ್ಲಾ ಕ್ಷೇತ್ರಗಳಿಗೂ ಹೋಲಿಸಿದ್ರೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಸಾಕಷ್ಟು ಆಗಿದೆ. 99% ಕಾಮಗಾರಿಗಳು ಆಗಿವೆ. ಈಗಾಗಲೇ ನಾವು ಸಿದ್ದರಾಮಯ್ಯ ಘಟಕಕ್ಕೆ ಇವತ್ತು 10 ಲಕ್ಷ ರೂಪಾಯಿ ನಿರ್ಮಾಣ ಆಗಿದೆ. ನಾವು ಗಾಣಿಗ ಭವನಕ್ಕೂ ಕೂಡ BCM ಇಲಾಖೆಯಿಂದ 10 ಲಕ್ಷ ಕೊಟ್ಟಿದ್ದೀವಿ. ಅದಕ್ಕೆ ಗುದ್ಲಿ ಪೂಜೆ ಕೂಡ ಆಗಿದೆ. ಎಲ್ಲ ಕಾಮಗಾರಿಗಳು ವರ್ಣ ಕ್ಷೇತ್ರದ ಒಟ್ಟಿಗೆ ಸೇರಿ ನಾವು ಒಂದ್ ಕಡೆ ಗುದ್ಲಿ ಪೂಜೆ ಮಾಡಿದ್ವಿ. ಮುಖ್ಯಮಂತ್ರಿಗಳೇ ಬಂದು ಗುದ್ಲಿ ಪೂಜೆ ಮಾಡಿದ್ರು. ಮತ್ತೆ ಇಲ್ಲಿನ ಗಣಪತಿ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿಗೆ ಮುಜರಾಯಿ ಇಲಾಖೆಯಿಂದ 5 ಲಕ್ಷ ಕೊಟ್ಟಿದ್ದೇವೆ. ಮತ್ತೆ ಪರಿಶಿಷ್ಟ ಜನಾಂಗದ ಬೀದಿ ರಸ್ತೆ, CC ರಸ್ತೆ ಮತ್ತೆ ಚರಂಡಿಗೆ ಅದಕ್ಕೂ ಕೂಡ 50 ಲಕ್ಷ ರೂಪಾಯಿ ಆಗಿದೆ. ಅದಕ್ಕೂ ಕೂಡ ಗುದ್ಲಿ ಪೂಜೆ ಆಗಿದೆ. ಬಹುಶಃ ಕೆಲಸ ನಡೀತಾ ಇರಬೇಕು ಅಂತ ಅನ್ಕೋತೀನಿ. ಶುರು ಆಗಿಲ್ವಾ? ಶುರು ಆಗಿಲ್ಲ ಅಂದ್ರೆ ಅಧಿಕಾರಿಗಳಿಗೆ ಹೇಳಿ ಅದನ್ನ ಶುರು ಮಾಡಿಸುವಂತ ಕೆಲಸ ಮಾಡ್ತೀನಿ. ಅದಲ್ಲದೆ ನಾವು ಇನ್ನೊಂದಷ್ಟು ಬೇಕಾದಷ್ಟು ಪ್ರಸ್ತಾವನೆಗಳನ್ನು ಕೂಡ ಕಳಿಸಿದ್ದೀವಿ. ರಸ್ತೆಗೆ, ಮತ್ತೆ PWD ರಸ್ತೆಗೆ, ಅಂಗನವಾಡಿ ಕಟ್ಟಡಕ್ಕೆ, ಮತ್ತೆ ಕಾಡಾದ ಜಮೀನು ರಸ್ತೆಗಳ ಅಭಿವೃದ್ಧಿಗೆ, ಮತ್ತೆ ಅಂಬೇಡ್ಕರ್ ಭವನಕ್ಕೆ ಮುಂದುವರೆದ ಕಾಮಗಾರಿಗೆ, ಮತ್ತೆ ಇಲ್ಲಿನ ಶಾಲಾ ಕೊಠಡಿ ಕೂಡ ಎರಡು ಆಗ್ಬೇಕು ಅಂತ ಕೇಳಿದ್ವಿ. ಅದನ್ನು ಕೂಡ CSR list ಮಾಡಿದ್ವಿ. ಇದೆಲ್ಲ ಪ್ರಸ್ತಾವನೆಗಳನ್ನು ಕಳಿಸಿದೀವಿ. ಆದಷ್ಟು ಬೇಗ ಇದಕ್ಕೆ ಮಂಜೂರಾಗಿ ಇದಕ್ಕೆ ಹಣ ಬಿಡುಗಡೆ ಆಗಿ ಈ ಕೆಲಸಗಳು ಕೂಡ ಶುರು ಆಗುತ್ತೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಕೂಡ್ನಳ್ಳಿ ಗ್ರಾಮದವರು ಯಾವತ್ತೂ ಕೂಡ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿ ನನಗಾಗ್ಲಿ ತಂದೆಯವ್ರಿಗಾಗ್ಲಿ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀರಿ. 3 ಬಾರಿ ಇಲ್ಲಿ ತಂದೆಯವ್ರನ್ನ ಗೆಲ್ಸಿದ್ದೀರಿ, ನಾನು ಕೂಡ 1 ಬಾರಿ ಗೆಲ್ಸಿದ್ದೀರಿ. ಹಾಗಾಗಿ ಕೂಡ್ನಳ್ಳಿ ಗ್ರಾಮದವರು ನಾವು ಯಾವತ್ತೂ ಕೂಡ ಋಣಿಯಾಗಿರ್ಬೇಕು. ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಋಣ ತೀರಿಸುವಂತ ಕೆಲಸ ನಾವು ಮಾಡ್ಬೇಕಾಗತ್ತೆ, ಅದನ್ನು ಮಾಡ್ತೀವಿ ಅಂತ ಹೇಳ್ತಾ, ನೀವು ಇಟ್ಟಿರುವಂತಹ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಮುಂದುವರಲಿ, ನಮ್ಮ ಕುಟುಂಬದ ಮುಂದುವರಲಿ ಅಂತ ಕೇಳಿಕೊಡ್ತಾ ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅವರು ನೂತನವಾಗಿ ಒಂದು ಶುದ್ಧ ನೀರಿನ ಘಟಕನ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಗೋಸ್ಕರ ಇವತ್ತು ನಮ್ಮನ್ನೆಲ್ಲರೂ ಕರೆದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ, ಸೋಮೇಶ್ವರಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ರಾಜಮ್ಮ ಮಹಾದೇವ್ ಅವರಿದ್ದಾರೆ. ಮತ್ತೆ ಊರಿನ ಮತ್ತೋರ ಮುಖಂಡರಾದಂತಹ, ನಮ್ಮ ಪಕ್ಷದವರಾದಂತಹ ಗುರುಮೂರ್ತಿ ಅವರಿದ್ದಾರೆ, ನಮ್ಮ ಶಂಕರಪ್ಪ ಅವರಿದ್ದಾರೆ, ಮಹಾದೇವ್ ಅವರಿದ್ದಾರೆ, ನಮ್ಮ ಹೆಬ್ಬೆ ರಾಜು ಅವರಿದ್ದಾರೆ, ಮಾದಪ್ಪ ಅವರಿದ್ದಾರೆ, ಗುರುಬಸಪ್ಪ ಅವರು, ನಾವು ಈ ಊರಿನ ಮುಖಂಡರುಗಳು, ಮತ್ತೆ ಈ ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಾಯಕರುಗಳು, ಮುಖಂಡರುಗಳು, ಮತ್ತೆ ಬೇರೆ ಬೇರೆ ಕೋಮಿನ ಯಜಮಾನರುಗಳು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಕೂಡ್ನಳ್ಳಿ ಮತ್ತು ಸುತ್ತಮುತ್ತ ಗ್ರಾಮದ ನಮ್ಮೆಲ್ಲ ಅಣ್ಣ ತಮ್ಮಂದಿರು, ತಾಯಂದಿರು, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಮತ್ತೆ ಐಟಿಸಿ ಇಂದ ಅದಕ್ಕೆ ಪ್ರತಿನಿಧಿಯಾಗಿ ಗೌತಮ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ನಾನು ಅನ್ಕೊಳ್ತೇನೆ. ಐಟಿಸಿ ಸಾಮಾಜಿಕ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ, ಸಾಮಾಜಿಕ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಶಾಲೆಗಳನ್ನು ಕಟ್ಟಿಸ್ಕೊಡುವಂಥದ್ದು ಇರ್ಬೋದು, ಸ್ಮಾರ್ಟ್ ಕ್ಲಾಸ್ಗಳನ್ನ ಮಾಡಿಸ್ಕೊಟ್ಟಿರ್ಬೋದು, ಶೌಚಾಲಯ ಕಟ್ಟಿಸ್ಕೊಡೋದಿರ್ಬೋದು, ಶುದ್ಧ ನೀರಿನ ಘಟಕಗಳನ್ನು ಮಾಡ್ಕೊಡೋದಿರ್ಬೋದು, ಹೀಗೆ ಬೇಕಾದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಮಗೂ ಯಾವ್ದಾದ್ರು ಒಂದು ಹಳ್ಳಿಲಿ ಅಗತ್ಯವಾಗಿ ತುರ್ತಾಗಿ ಯಾವ್ದಾದ್ರು ಒಂದು ಕೆಲಸ ಆಗ್ಬೇಕು ಅಂತಂದ್ರೆ ನಾನು ಐಟಿಸಿ ಅವರಿಗೆ ಸುಲಭವಾಗಿ ಫೋನ್ ಮಾಡಿ ದಯವಿಟ್ಟು ಇಂಥ ಒಂದು ಕೆಲಸ ಇದೆ ಮಾಡ್ಕೊಡಿ ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಕೂಡ ಇಲ್ಲ ಅಂತ ಹೇಳಿಲ್ಲ. ತಮ್ಮ ಸಿಎಸ್ಆರ್ ಫಂಡ್ ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಗೆ ಅನುಕೂಲ ಆಗುವಂತ ಕೆಲಸಗಳನ್ನ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಐಟಿಸಿ ಅವ್ರಿಗೆ ನಾನು ವರ್ಣಾ ಕ್ಷೇತ್ರದ ಜನತೆ ಪರವಾಗಿ ಮತ್ತೆ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಅವ್ರಿಗೆ ತುಂಬ ಹೃದಯ ಕೃತಜ್ಞತೆಗಳನ್ನ ಮತ್ತೆ ಅಭಿನಂದನೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.